ಹಾಯ್ ಹಲೋ ಫ್ರೆಂಡ್ಸ್, ಈ ದಿನ ನಾವು ಅಲಸಂದಿ ಕಾಳು ಪುಂಡೆ ಪಲ್ಯ ಮಾಡುವ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಅಲಸಂದಿ ಕಾಳು ಪುಂಡೆ ಪಲ್ಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅಲಸಂದೆ ಅಲಸಂದಿ ಒಂದಿನ ಮುಂಚೆಯೇ ಇವನ್ನ ನೆನೆ ಇಟ್ಕೊಂಡಿರಬೇಕು. ಹಾಗೂ ಪುಂಡಿ ಪಲ್ಯ ಅಲಸಂದಿಯ ಎರಡರಷ್ಟು ಎರಡು ಪಟ್ಟಷ್ಟು ಹೆಚ್ಚು ಪುಂಡಿ ಪಲ್ಯ ಇರಬೇಕು. ಹಾಗೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಮತ್ತು ಜೀರಿಗೆಗಳು ಇದಕ್ಕೆ ಬೇಕಾಗುತ್ತೆ. ಮೊದಲಿಗೆ ಅಲಸಂದಿಯನ್ನು ಕುಕ್ಕರಲ್ಲಿ ಹಾಕಿ ಮೂರು ವಿಸಿಲ್ ಬೇಯಿಸ್ಕೊಳ್ಬೇಕು. ತದನಂತರ ಪುಂಡಿ ಪಲ್ಯವನ್ನು ಹಾ ಇಟ್ಟು ಪುಂಡಿ ಪಲ್ಯವನ್ನು ಅಲಸಂದಿಯಲ್ಲಿ ಹಾಕಬೇಕು. ತೊಳೆದು ಚೆನ್ನಾಗಿ ತೊಳೆದು ಹಾಕಬೇಕು. ನೆಕ್ಸ್ಟ್ ಇದು ಮೆಣಸಿನ್ಕಾಯನ್ನು ಪೀಸ್ ಮಾಡಿ ಹಾಕ್ಕೊಳ್ಬೇಕು. ಹಾಗೆ ಬೆಳ್ಳುಳ್ಳಿಯನ್ನು ಸಹ ಹಾಕ್ಕೊಳ್ಬೇಕು. ಜೀರಿಗೆ, ಅರಿಶಿನವನ್ನು ಕೂಡ ಅದರಲ್ಲಿ ಹಾಕಬೇಕು. ಉಪ್ಪನ್ನು ಹಾಕಿ ಮತ್ತೆ ಎರಡು ವಿಸಿಲ್ ಬೆ ಹಾಕಬೇಕು. ತದನಂತರ ರುಚಿಕರವಾದಂತಹ ಅಲಸಂದಿ ಪುಂಡಿ ಪಲ್ಯ ರೆಡಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಅಲಸಂದಿ ಪುಂಡಿ ಪಲ್ಯ ರೆಡಿಯಾಗುತ್ತೆ. ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆಯನ್ನು ಹಾಕಿ ಒಗ್ಗರಣೆ ಹಾಕ್ಕೊಳ್ಬ ಹಾಕ್ಕೊಳ್ಬೇಕು. ಪುಂಡಿ ಪಲ್ಯ ಬೇಳೆಗಿಂತ ತುಂಬ ರುಚಿಕರವಾದಂತಹ ಪುಂಡಿ ಪಲ್ಯ ಇದಾಗುತ್ತೆ. ರೊಟ್ಟಿ ಚಪ್ ರೊಟ್ಟಿ ಮತ್ತು ಅನ್ನದ ಜೊತೆ ತುಂಬ ರುಚಿಯಾಗಿ ಇದು ಇರುತ್ತೆ.